ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದಿ ನೋಡ್ರಿ. ಇದು ಹಾಸ್ಪಿಟಲ್ ಲಾಸ್ಟ್ ವ್ಲಾಗ್ ಆಗಿರ್ತೈತಿ. ಈಗ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಸೊ ನೀವೆಲ್ಲರೂ ಕೇಳ್ತಿದ್ರಿ ಅವ್ವ ಹೆಂಗದಳ ಅಂತಂದು. ಸೊ ಈಗ ನೋಡ್ರಿ, ಪರವಾಗಿಲ್ಲ, ಅವ್ವ ಆರಾಮಾಗ್ಯಾಳ. ಇವತ್ತು ಅವ್ವನ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಮಾಡಿಕೊಂಡು ಮನೆಗೆ ಹೋಗೋದೈತಿ. ಸೊ ಬೆಳಗ್ಗೆನ ಎಲ್ಲರೂ ಜಲ್ದಿನ ಎದ್ದು ಸ್ನಾನ ಎಲ್ಲ ಮಾಡ್ಕೊಂಡಾರ, ಬಟ್ಟೆ ಎಲ್ಲ ತೊಳೆದಾಕಿದೆ. ಅಮ್ಮನ ಈಗ ಪೂಜೆ ಮಾಡ್ಕೊಳಕಂತಾಳ. ಸೊ ಈಗ ಅವಾಗ ನೋಡ್ರಿ ತಲೆ ಬಾಚಕಂತೀನಿ. ಬಾಚನ್ಕಿನ ಇದ್ದಿರಲಿಲ್ಲ. ಸೊ ನೆನ್ನೆ ತೊಗೊಂಡು ಬಂದು ಸಂಜೆ ಮುಂದೆ ತಲೆ ಬಾಚಿದೆ. ಈಗ ಹೋಗೋ ಮುಂದೆ ತಲೆ ಬಾಚಕಂತೀನಿ ನೋಡ್ರಿ. ಅವಾಗ ತಲೆ ಬಾಚಿ ನಾನು ಈಗ ತಲೆ ಬಾಚ್ಕೋಬೇಕು. ಸೊ ನೀವೆಲ್ಲರೂ ಕೇಳ್ತಿದ್ರಿ ಅವ್ವ ಹೆಂಗದಳ ಅಕ್ಕ ಈಗ ಅಂತಂದು. ಸೊ ಈಗ ಪರವಾಗಿಲ್ಲ ನೋಡ್ರಿ, ಆರಾಮಾಗ್ಯಾಳ. ಸೊ ಮೊದಲಿನ ಥರ ರಿಕವರಿ ಆಗೋಕ್ಕಿನ್ನೂ ಭಾಳ ಟೈಮ್ ಬೇಕಾಗ್ತೈತಿ. ಒಂದು 2 ಮಂತ್ಸ್ ಆದರೂ ಬೇಕಾಗತ್ತೆ ಮಿನಿಮಮ್ಮು, ಮೊದಲಿನ ಥರ ಆ್ಯಕ್ಟಿವ್ ಆಗಿ ಓಡಾಡ್ಕೊಂಡು ಇರೋದಕ್ಕೆ. ಸೊ ಹೊಟ್ಟೆ ಮ್ಯಾಗ ಏನಾದರೂ ಆಪ್ರೇಷನ್ ಮಾಡಿದರೆ ಇನ್ನೂ ಭಾಳ ಟೈಮ್ ಬೇಕಾಗ್ತಿತ್ತು, ಒಂದು 3 ಮಂತ್ಸ್ 4 ಮಂತ್ಸ್ ಹಿಂಗೆ. ಸೊ ಹೊಟ್ಟೆ ಮ್ಯಾಗ ಮಾಡಿಲ್ಲ. ಸೊ ಹಂಗಾಗಿ ಜಲ್ದಿ ರಿಕವರಿ ಆಗ್ತಾರೆ. ಬಂದು ಈಚೀನಿ ನೋಡಿರಿ, ಎಡಿಟ್ ಮಾಡಕತ್ತೀನಿ. ನಮ್ಮ ಅರಿವಿನ ಕರ್ಕೊಂಬಂದು ಇಳಿಸಿದೆ ನನ್ನ ತಾಕ. ನೋಡ್ರಿ ಹೆಂಗೆ ಕೂಗ್ತಾಳೆ ಚಿನ್ನಿ. ಸೊ ಈಗ ಪ್ರೆಸೆಂಟ್ ಮನ್ಯಾಗನ ಅದೀನಿ, ಮನ್ಯಾಗ ಕುಂತು ಎಡಿಟ್ ಮಾಡಕ್ಕಂತೀನಿ. ಸೊ ವ್ಲಾಗ್ನಾಗ ಎಲ್ಲರೂ ಕೇಳ್ತಿದ್ರೆ ಅವಾಗ ಗರ್ಭಕೋಶದ ಆಪ್ರೇಷನ್ ಆಗೈತೆ ಅಂದಿದ್ರಿ. ಸೊ ಏನು ಆಪ್ರೇಷನ್ ಆಗೈತಿ ಅಂಥೇಳಿ. ಮೊದಲಿಂದನೂ ಜಾತ್ರೆಗೆ ಹೋಗಿದ್ನಲ್ಲ, ಸೊ ಅವಾಗಿಂದ ಅವಾಗ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದ್ದು. ಸೊ ಅವಾಗ ಹೇಳಿ ಏನು ಪ್ರಾಬ್ಲಮ್ ಆಗೈತಿ ಏನು ಅಂಥೇಳಿ. ಮೊದಲಿಂದ ಫಸ್ಟಿಂದ ವ್ಲಾಗ್ ನೋಡ್ಕೊತ ಬರೋರ್ಗಂತ ಗೊತ್ತಿರ್ತೈತಿ. ಅವಾಗ ಪೀರಿಯಡ್ ಪ್ರಾಬ್ಲಮ್ ಆಗಿತ್ತು. ಸೊ ವಯಸ್ಸಾದ್ಮ್ಯಾಗ ಈ ರೀತಿ ಕಾಮನ್ ಆಗಿ ಪ್ರಾಬ್ಲಮ್ ಬರ್ತೈತೆ ಅಂತ. ಸೊ ಏಜ್ ಆದ್ಮ್ಯಾಗ ಪೀರಿಯಡ್ ಸ್ಟಾಪ್ ಆಗಿತ್ತಂತ. 1 ಇಯರಿಂದ ಸ್ಟಾಪ್ ಆಗಿದ್ದು, ಮತ್ತು ಜಾತ್ರೆ ಬಂದಾಗ ಸೊ ಅವಾಗ ಮತ್ತು ಪೀರಿಯಡ್ ಆಗೈತಿ. ಅದು ಯಾವ ನಮೂನೆ ಅಂತಂದ್ರೆ ನಾನ್ ಸ್ಟಾಪ್ ಪೀರಿಯಡ್ ಆಗಕ್ಕಂತಿತ್ತು. 1 ತಾಸು 2 ತಾಸು ಬಾತ್ರೂಮಿಂದ ಹೊರಗನ ಬರವಳ. ಸೊ ಆ ನಮೂನೆ ನಾನಂಕರ್ ಕೆಟ್ಟ ಕೆಟ್ಟ ಹೆದರಿದ್ದೆ. ಸೊ ಅಷ್ಟು ಬ್ಲೀಡಿಂಗ್ ಆದ್ರೆ ಸೊ ಮನುಷ್ಯ ಏನಾಗಕ್ಕಿಲ್ಲ ಅಂತಂದು ಸೊ ಕೆಟ್ಟ ಹೆದರಿದ್ದೆ ನಾನಂತೂ. ಸೊ ಗುಳಿಗುಡ್ಡ ಹಾಸ್ಪಿಟ್ಲಿಗೆ ಹೋಗಿ ಚೆಕಪ್ ಮಾಡಿಸ್ಕೊಂಡು ಬಂದ್ವಿ. ರಿಪೋರ್ಟು ಎಲ್ಲ ಬಂತು, ನಾರ್ಮಲ್ ಐತಿ ರಿಪೋರ್ಟು. ಗಡ್ಡೆ ಅದು ಆಗೈತೆ ಅಂತಂದು ಹೇಳಿದ್ರು. ಒಂದು 20 ಡೇಸ್ ಮೆಡಿಸಿನ್ ಅದು ಬರೆದು ಕೊಟ್ಟರು ಕಡಿಮೆ ಆಗೋಂಗೆ. ಕಡಿಮೆ ಆಗಲಿಲ್ಲ ಅಂದ್ರೆ ಮತ್ತೆ ಆಪ್ರೇಷನ್ ಮಾಡಬೇಕಾಗತ್ತಮ್ಮ ಅಂತಂದಿದ್ರು. ಸೊ 20 ಡೇಸ್ ಆದ್ಮ್ಯಾಗ ಮತ್ತೆ ಸೇಮ್ ಅದೇ ರೀತಿ ಪ್ರಾಬ್ಲಮ್ಮು. ಅದ್ರ ಜೊತೆಗೆ ಮತ್ತೆ ಇನ್ನೊಂದು ಏನಂದ್ರೆ ಡೆಲಿವರಿ ಟೈಮ್ನಾಗ ಯಾವ ರೀತಿ ಪೇಯ್ನ್ ಬರುತ್ತೆ ನೋಡಿರಿ, ಸೊ ಆ ರೀತಿ ಪೇಯ್ನ್ ಬರ್ತಿತ್ತಂತ. ಸೊ ಹಂಗೆ ಸುಮ್ಮನೆ ಯಾಕೆ ಇದು ಏಜ್ ಆದ್ಮ್ಯಾಗ ಕಾಮನ್ ಆಗಿ ಗರ್ಭಕೋಶದ ಪ್ರಾಬ್ಲಮ್ ಅದು ಬರ್ತೈತಂತ. ಸೊ ಆಪ್ರೇಷನ್ ಮಾಡಿಸ್ಬಿಟ್ರೆ ಅದೊಂದು ಟೆನ್ಷನ್ ತಪ್ತೈತಿ ಅಂತೇಳಿ ಆಪ್ರೇಷನ್ ಮಾಡಿಸಿದ್ವಿ ನೋಡ್ರಿ. ಸೊ ಈಗ ಆರಾಮಾಗ್ಯಾಳ.
ಇವತ್ತು ಡಿಸ್ಚಾರ್ಜ್ ಮಾಡಿಕೊಂಡು ಮನೆಗೆ ಹೋಗೋದೈತಿ. ಒಂದು ಹಾಸ್ಪಿಟಲ್ ಬಿಲ್ ಎಷ್ಟಾಯಿತು ಅಂತಂದ್ರೆ ಆಪ್ರೇಷನ್ದು 10,000 ನೋಡ್ರಿ. ಸರ್ಕಾರ ದವಾಖಾನ್ಯಾಗ ಆಪ್ರೇಷನ್ ಮಾಡಿಸಿರೋದ್ರಿಂದ ಆಪ್ರೇಷನ್ದು 10,000. ಸ್ವಲ್ಪ ಕಮ್ಮಿ ಮಾಡ್ರಿ ಅಂದಿದ್ದಕ್ಕೆ 9, 9,500 ತೊಗೊಂಡ್ರು. ಮೆಡಿಸನ್ ಅಷ್ಟೇ ಫ್ರೀಯಾಗಿ ಕೊಡ್ತಾರೆ. ಹಿಂಗೆ ಆಪ್ರೇಷನ್ ಅದಕ್ಕೆಲ್ಲ ಬಿಲ್ ಇರ್ತೈತಿ ನೋಡ್ರಿ ಗೌರ್ಮೆಂಟ್ ಹಾಸ್ಪಿಟಲ್ ಒಳಗೆ. ಇಲ್ಲಿ ಗುಳೇಗುಡ್ದಾಗ, ಬಾಗಲಕೋಟೆ ಒಳಗೆ ಫ್ರೀಯಾಗಿ ಮಾಡ್ತಾರೆ ಅನ್ನೋದನ್ನು ಕೇಳ್ಪಟ್ಟೆ ನಾನು. ಸೊ ಅಲ್ಲೇ ಹೋಗೋಣ ಅಂತಂದ್ರೆ ಅಪ್ಪ ಹೋಗೋದು ಬರೋದು ದೂರ ಆಗ್ತೈತಿ, ಇಲ್ಲೇ ಗುಳೇಗುಡ್ದಾಗ ಸ್ವಲ್ಪ ಸಮೀಪ ಆಗುತ್ತೆ ಅಂತಂದು ಇಲ್ಲೇ ಮಾಡಿಸೋಣ ಅಂತಂದ ನೋಡ್ರಿ. ನಾನು ಅಂದ್ಕೊಂಡೆ ಗೌರ್ಮೆಂಟ್ ಹಾಸ್ಪಿಟಲ್ ಅಂದ್ರೆ ಎಲ್ಲ ಫ್ರೀಯಾಗಿ ಇರ್ತೈತಿ ಅಂಥೇಳಿ. ಸೊ ಆಪ್ರೇಷನ್ದು ಚಾರ್ಜ್ ಇರುತ್ತೆ ನೋಡ್ರಿ. ತಂಗಿ ಡೆಲಿವರಿ ಆದಾಗೂ ಅವಾಗೂ ಡೆಲಿವರಿ ಸಿಸ್ರಿನ್ ಆಗೈತಲ್ಲ, ಸೊ ಸಿಸ್ರಿಂದು 7,000 ತೊಗೊಂಡ್ರು ಅಂತ, 7,000 ರೂಪಾಯಿ. ಅದು ಆಪ್ರೇಷನ್ ಬಿಲ್ ಪೇ ಮಾಡಿದ ನಾನು ಆಪ್ರೇಷನ್ ಸ್ಟಾರ್ಟ್ ಮಾಡ್ತಾರೆ, ಅಲ್ಲಿವರೆಗೂ ಸ್ಟಾರ್ಟ್ ಮಾಡೋಂಗಿಲ್ಲ ನೋಡ್ರಿ. ಇನ್ನು ಮೆಡಿಸಿನ್ ಎಲ್ಲ ಫ್ರೀಯಾಗನೇ ಇರ್ತೈತಿ, ಆಪ್ರೇಷನ್ ಅಷ್ಟೇ ಚಾರ್ಜ್ ಇರುತ್ತೆ. ಇನ್ನು ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಬರುವಾಗ ಪೇಷಂಟ್ಗೆ ಅದು ಕೇರಿಂಗ್ ಮಾಡೋರು ಇರ್ತಾರಲ್ಲ, ಸೊ ಅವ್ರಿಗೆ ಏನು ಕೇರಿಂಗೇ ಮಾಡಿಲ್ಲ ಹೇಳ್ಬೇಕು ಅಂತಂದರೆ. ಎಲ್ಲ ನಾವೇ ಮಾಡಿ ಪೇಷಂಟ್ ಜೊತೆಗೆ ಏನು ಹೋಗಿರ್ತೀವಲ್ಲ, ಸೊ ಎಲ್ಲ ನಾವೇ ಮಾಡೋದು. ಏನು ಯೂರಿನ್ ಏನು ಪಾಸ್ ಮಾಡಿರ್ತಾರಲ್ಲ ಅದೊಂದು ತೆಗೆದ್ರು ನೋಡ್ರಿ, ಅದೊಂದು ಬಿಟ್ಟು ಯಾವುದೂ ಏನೂ ಮಾಡಿಲ್ಲ. ಸೊ ಅವ್ರಿಗೂ ಬರೋ ಮುಂದೆ ಕೊಟ್ಟು ಬರಬೇಕು ರೊಕ್ಕ. ಯಾರು ಹಿಂಗೆ ಅಪ್ಪಿ ತಪ್ಪಿ ಮರ್ತೋಗಿ ಕೊಡ್ಲಾರ್ದೆ ಹಿಂಗೆ ಏನಾದರೂ ಹೋದರು ಅಂತಂದ್ರೆ ಬೈಕೊಂತಿರ್ತಾರೆ. ಸೊ ಅದನ್ನು ಎಲ್ಲ ನೋಡಿದೆ ಅಲ್ಲಿ. ಯಪ್ಪ, ಏನು ಜನನೋ ಬರೀ ಎಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ದೊಳಗೂ ಬರೀ ರೊಕ್ಕ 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 ಅಂತಾರೆ ನೋಡ್ರಿ. ಅವ್ವ ನೋಡಿದ್ರೆ ಪ್ರೈವೇಟ್ ಹಾಸ್ಪಿಟಲ್ ಒಳಗೆ ಮಾಡ್ಸ್ಕೊಳಕ್ಕೆ ಅಷ್ಟು ನಮ್ಮ ಕೈಲಿ ನಿಗಂಗಿಲ್ಲವೇ ಯವ್ವ, ಇಲ್ಲೇ ಮಾಡಿಸ್ಕೊಳೋಣ ಅಂತಂದ್ರೆ. ಇಲ್ಲಿ ನೋಡಿದ್ರೆ ಇಲ್ಲಿ ಹಂಗೆ ನೋಡ್ರಿ. ಅಲ್ಲಾದ್ರೂ ಎಲ್ಲ ಫುಲ್ ಕ್ಲೀನಿಂಗ್ ಇರ್ತೈತಿ, ಹೈಜಿನ್ ಎಲ್ಲ ಮೇಂಟೈನ್ ಮಾಡಿರ್ತಾರೆ. ಇಲ್ಲಿ ಏನೂ ಕ್ಲೀನಿಂಗ ಮೇಂಟೈನ್ ಮಾಡಿಲ್ಲ. ನನಗಂತೂ ಸಾಕು ಸಾಕಾಗೋಯಿತು ಹಾಸ್ಪಿಟಲಿಂದ ಬರುವಾಗ. ಹಾಸ್ಪಿಟಲ್ ಒಳಗೆ 5 ದಿನ ಇದ್ದ, 5 ದಿನ ಇದ್ರು ಒಂದಿನ ಟಾಯ್ಲೆಟ್ ತಿಕ್ಕಲಿಲ್ಲ ಅವರು. ಸೊ ಆ ನಮೂನಿ ಗೊಬ್ಬು ಹೊಲಸಿಟ್ಟೈತಿ. ನಿಮ್ಗೆ ಏನಾದರೂ ಅದು ವಿಡಿಯೋ ಫೋಟೋ ಏನಾದರೂ ಹಾಕಿದ್ರೆ ಯಪ್ಪೋ ಅಂತೀರಿ. ಸೊ ಹಂಗತೆ ಐತೆ ನೋಡ್ರಿ ಫ್ರೆಂಡ್ಸು. ನಾನು ಹೇಳಿದೆ, ಅಲ್ಲಿ ಕ್ಲೀನಿಂಗ್ ಮಾಡೋರು ಬಂದಿರ್ತಾರಲ್ಲ, ಹೇಳಿದೆ. ಹೇಳಿದ್ರೆ ಅದು ನೀವೇ ಮಾಡ್ಬೇಕಂತ ನಮಗೆ ಹೇಳ್ತಾರೆ ನೋಡ್ರಿ. ಮತ್ತು ಮೇಲಿದ್ದವ್ರಿಗೆ ಹೋಗಿ ಹೇಳಿದೆ, ಅವ್ರು ಹಂಗೆ ಹೇಳ್ತಾರಮ್ಮ ಅಂತಂದು ಹೇಳಿದರು. ಅಲ್ಲೇನೋ ಫಂಕ್ಷನ್ ಐತಿ ನೆಕ್ಸ್ಟ್ ಡೇ, ಯಾರೋ ಬರ್ತಾರ ಸಾಹೇಬ್ರು ಅಂತಂದು ಹೇಳಕತ್ತಿದ್ರು. ಸೊ ಅವ್ರು ಹೊರಗಡೆ ಅಷ್ಟೇ ಕ್ಲೀನ್ ಮಾಡಕ್ಕಂತಿದ್ರು, ತೊಳೆಯೋದು ಬಳಿಯೋದು ಬಣ್ಣ ಹಚ್ಚೋದು, ಟಾಯ್ಲೆಟ್ ಬಾತ್ರೂಮು ಅಷ್ಟೇ. ಡೋರ್ ಓಪನ್ ಮಾಡಿದ ಕೂಡಲೇ ಏನು ಇರುತ್ತಲ್ಲ, ಸೊ ಅಲ್ಲಿ ಅಷ್ಟೇ ಬಣ್ಣ ಅದು ಹಚ್ಚಕತ್ತಿದ್ರು. ಟಾಯ್ಲೆಟ್ ಮಾತ್ರ ಒಂದಿನೂ ತಿಕ್ಕಲಿಲ್ಲ ಅವರು ಒಳಗೆ. ಯಾಕಂದ್ರೆ ಯಾವ ಸಾಹೇಬ್ರು ಹೋಗಿ ಸರ್ನು ಹೋಗಿ ಒಳಗೆ ಚೆಕ್ ಮಾಡಲ್ಲ. ಸೊ ಡೋರ್ ಅಷ್ಟೇ ಓಪನ್ ಮಾಡ್ತಾರಲ್ಲ, ಸೊ ಅಲ್ಲಷ್ಟೇ ಕ್ಲೀನ್ ಮಾಡ್ಕೊಂಡ್ರು ನೋಡ್ರಿ. ಸೊ ನನಗೆ ಒಂಥರ ವಿಚಿತ್ರ ಅನ್ನಿಸ್ತು. ಲೈಫ್ ಒಳಗೆ ಫಸ್ಟ್ ಟೈಮ್ ಅಷ್ಟು ಗಲೀಜಿರುವಂಥ ನನ್ನ ಹಾಸ್ಪಿಟಲ್ಲು ಒಂದು ಪ್ಲೇಸ್ ನೋಡಿದ್ದು ಅಂತಂದ್ರೆ. ಗೌರ್ಮೆಂಟ್ ಹಾಸ್ಪಿಟಲ್ ಅಂತಂದ್ರೆ ಇಷ್ಟು ಕೆಟ್ಟದಾಗಿ ಮೇಂಟೆನೆನ್ಸ್ ಇರುತ್ತೆ ಅಂತ ಅಂದು ಅಂದ್ಕೊಂಡಿರಲಿಲ್ಲ. ಏನೋ ದಿನಕ್ಕೆ ಒನ್ ಟೈಮ್ ಆದರೂ ಟಾಯ್ಲೆಟ್ ತೊಳಿಬೇಕು ಅಟ್ಲೀಸ್ಟ್. ಎರಡು ಟೈಮ್ ತೊಳಿತಾರೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ, ಯಾಕಂದ್ರೆ ಪೇಷಂಟ್ ಬರೋರು ಹೋಗೋರು ಎಲ್ಲ ಜಾಸ್ತಿ ಇರ್ತಲ್ಲ, ಎರಡು ಟೈಮ್ ತೊಳಿಬೇಕು ದಿನಕ್ಕೆ. ನೋಡಿದ್ರೆ ಒನ್ ಟೈಮ್ ತೊಳೆಯಲ್ಲ, ಒಂದಿನ ಬಿಟ್ಟು ಒಂದು ದಿನಾರ ತೊಳೆಯಂಗಿಲ್ಲ. 5 ದಿನ ಇದ್ರೆ ಒಂದು ದಿನ ತೊಳಿಲಿಲ್ಲ.
ಸೊ ಅದನ್ನು ನೋಡಿ ನಂಗೆ ವಿಚಿತ್ರ ಅನಿಸ್ತು ನೋಡ್ರಿ. ಡೈಲಿ ಡೈಲಿ ತೊಳೆದ್ರೆ ಕ್ಲೀನಾಗಿರ್ತೈತಿ, ಮತ್ತು ಡೈಲಿ ಡೈಲಿ ತೊಳಿಲಿಲ್ಲ ಅಂತಂದ್ರೆ ಗೊಬ್ಬು ವಾಸನೆ ಹೊಡಿತೈತಿ. ಸೊ ಅವನ ಆಪ್ರೇಷನ್ ಆದಾಗ ಹಾಸ್ಪಿಟಲ್ ಒಳಗೆ ಈ ರೀತಿ ಎಕ್ಸ್ಪೀರಿಯೆನ್ಸ್ ಆಯಿತು ನೋಡ್ರಿ. ಟೋಟಲ್ ಅವನ Operation Hospital ಖರ್ಚು 20,000 ಬಂತು ನೋಡ್ರಿ. ಒಂದು ತಿಂಗಳಿಂದನ ಚೆಕಪ್ ಮಾಡಿಸಿದ್ವಲ್ಲ ಅವಾಗ, ಸೊ ಅದನ್ನು ಸೇರಿಸಿ ಅವಾಗ ಒಂದು 5,500 6,000 ಬಂದಿತ್ತು. ಸೊ ಅದು ಇದು ಮತ್ತು ಮ್ಯಾಗಿಂದ ಅದು ಇದು ಖರ್ಚು ಇದ್ದೇ ಇರ್ತೈತಲ್ಲ, ಸೊ ಅದೆಲ್ಲ ಸೇರಿಸಿ ಒಂದು 20,000 ಬಂತು. ಅದು ಗೌರ್ಮೆಂಟ್ ಹಾಸ್ಪಿಟಲ್ ಒಳಗೆ ಆಪ್ರೇಷನ್ ಮಾಡಿಸಿ 20,000 ಬಂತು. ಮತ್ತು ಪ್ರೈವೇಟ್ ಮಾಡಿಸಿದ್ವಿ ಅಂತಂದ್ರೆ ಒಂದು ನಿಯರ್ 50,000 ಆಗಿರೋದು. ಅಷ್ಟು ನಿಗಂಗಿಲ್ಲ ಅಂತ ಅಂದ್ಲವ್ವ. ಸೊ ಹಾಗಾಗಿ ಗೌರ್ಮೆಂಟ್ ಹಾಸ್ಪಿಟಲ್ ಒಳಗೆ ಆಪ್ರೇಷನ್ ಮಾಡಿಸ್ಬೇಕಾಯ್ತು.
ಅಜ್ಜಿ.
ಅಯ್ಯೋ, ಎಲ್ಲ ಸುಳ್ಳು ಸುಳ್ಳು ಅಂತ. ಹಲ್ಲು ಕೆಡ್ಕೊಂಡು ತಣ್ಣೀರು ತಣ್ಣೀರು ಹಂಗೆ ಇದು ಮಾಡು.
ಇಲ್ಲೇ ಇಡ.
ತಡಿ, ಎಲ್ಲ ತೆಗೆದು ಒಗಿತೀನಿ.
ಒಳಗೆ ಕೊಯ್ಬಿಡ.
ಹ್ಞೂ. ಹುಡ್ರಿಗೆ ತಾಸಿ ಹಾಕ್ಕೊಡ್ರಿ ಇವ್ರಿಗೆ.
ಸುಮಿತ್ರಾ.
ಅನ್ವಿತ ಕಾಣವಳಲ್ಲ, ಅನ್ವಿತ.
ಜಳಕ ಮಾಡಕತ್ತ.
ಜಳಕ ಮಾಡಕತ್ತ. ಹ್ಞೂ. ಆಕಿ ಎದ್ದಿಂದ ಹಾಕ್ಕೊಡು. ಜಾತ್ರೆಗೆ ಹೋಗ್ಬಂದ್ರ ನಿನ್ನೆ? ಯಾವ ಜಾತ್ರೆಗೆ ಹೋಗ್ಬಂದ್ರಿ? ಯಾವ ಜಾತ್ರೆಗೆ ಹೋಗ್ಬಂದ್ರಿ? ಆ ಊರಿನ ಹೆಸರು ಗೊತ್ತಿಲ್ಲ. ಇದನ್ನ ತಗೊಂಬಂದ್ ನೀನು ಜಾತ್ರೆಗೆ ಹೋಗಿ.
ಈಗ
ಹಲ್ ಬಿದ್ದಾವಲ್ಲ ಅವನು ಅಂತ. ಈ ಬರೀ ಇಂತವ ನೋಡಿ ಅವನು ಜಾತ್ರೆಗೆ ಹೋದ್ರ. ತಂಗಿ ಕೊಡಬೇ ಅಲ್ಲಿ ಆಕಿಗೂ ಕೊಟ್ಟಿಲ್ಲ ಆಕಿಗೆ.
ಇಲ್ಲದ ನಾವು ನೀವೇನು ಕೊಳಪ್ಪ.
ಹ್ಞೂ ವಾ.
ಅವತ್ತು ಮಮ್ಮಿ ಬಂದಿದ್ಲ, ಅವಾಗ 12 ಗಂಟೆಗೆ ಮನಿ ಬಿಟ್ಟೇವಿ. ಎಷ್ಟು ಗಂಟೆಗೆ ಹೋಗ್ಯಾವ?
2 ಗಂಟೆ ಮ್ಯಾಲ ಬಂದೈತೆ ಬಸ್. ಹಾಂ, ಒಬ್ಬಕ್ಕೆ 11ಕ್ಕೆ ಬಂದು ಕುಂತಾನ ಬಸ್ ಸ್ಟ್ಯಾಂಡ್ಯಾಗ. ಆದ್ರೂ ಬದಾಮಿ ಬಸ್ ಬಂದಿಲ್ಲ. ಹ್ಞೂ ಹ್ಞೂ ವಾವ್.
ಅಜ್ಜಿ ಮೊನ್ನೆ ಮೊನ್ನೆ ಹೋಗುವಾಗ ಹಂಗ.
ಬಂದೆ. ಚಿಕ್ಕವನ ಅರ್ಬಿ
ಹ್ಮ್.
ನಿನ್ ಮ್ಯಾಗಿನ ನಿಂಗೆ ಡ್ರೆಸ್ ತರದ್ ಬೇಡ ಹಂಗಾರ.
ಪ್ಯಾಂಟ್ ಶಾಂತಾ ಚಿಕ್ಕಮ್ಮ.
ಜಾತ್ರೆಗೆ ಪತ್ರಿಕೆ ಒಂದು ಸರ್ ಸಾಡಿ.
ಹೌದವ್ವ, ಬಂಗಾರ ತಗೊಳೋದು ಡೇಂಜರ. ಸುಮ್ಮನೆ ತಗೊಳೋದು ತಗೊಳಬಾರ್ದು.
ಬಂಗಾರ ತುಟ್ಟಿ ಐತಲ್ಲ, ಎಲ್ಲಾರು ಬರೇ ಮಂದಿ ಕೊಡಂತ ಮನ್ನ ನೋಡ್ತಾರ ಬಸ್ನ್ಯಾಗ ಬಸ್ನಾಗ.
ಹೌದು, 1 ಲಕ್ಷ ಆಗೋದೈತ್ಲೆ, 90,000 ಆಗೈತನ ಒಂದು ತೊಲಿಗೆ.
ಹಾ.
90,000 ಐತಿಲ್ಲ. ಹಾಂ, ಯಾರು ತಗೊಂತಾರ ಹೋಗ್ಲಿ ಬಂಗಾರ ಇನ್ನ.
ತೊಗೊಂತಾರ, ಯಾಕೆ
ಶ್ರೀಮಂತರ ಮಂದಿ.
ತೊಗೊಂಡ ತೊಗೊಂತಾರ.
ಅಲ್ಲ, ಅವ್ನು ಹಾಕೊಂಡ್ರೆ ಏನು ನಾವು ಖುಷಿಗೆ ಸಣ್ಣದ ನೆಮ್ಮದಿಯಿಂದ ಇರ್ತೀವಲ್ಲ, ಒಳ ಮುಳ ಒಳ ಕೊಳ ನೋಡ್ಕೋಬೇಕು. ನಮ್ಮ ತಂಗಿ ಅತ್ತಿದು ತಾಳಿ ಸರ ಕಳ್ದಿತ್ತಲ್ಲ ಫ್ರೆಂಡ್ಸ್, ಸೊ ಅದು ಹೇಳಕ್ಕಂತಿದ್ದೆ. ಸೊ ಅದು ಹುಷಾರಾಗಿರ್ಬೇಕು, ಅಯ್ಯೋ ಎಲ್ಲರೂ ಹೋದಲ್ಲೇ ಬಂದಲ್ಲೇ ಅಂತಂದು ಅನ್ನಕತ್ತಿದ್ಲು ತಂಗಿ. ಸೊ ಈಗ ಹಾಸ್ಪಿಟಲ್ ತೊಗೊಂಡೋಗಿರೋ ಅಂಥ ಎಲ್ಲ ಐಟಮ್ಸು, ಹಾಸಿಗೆಗಳನ್ನೆಲ್ಲ ಇಲ್ಲೇ ಹೊರಗೆ ತೊಳೆದಕ್ಕಂತೀನಿ ನೋಡ್ರಿ, ಒಳಗೇನು ಒಯ್ಲಿಲ್ಲ. ಮತ್ತು ಭಾಳ ಕೋಲ ತಂಗಿಗೆ ಬಟ್ಟೆಗಳಂತಂದು. ಸೊ ನಾನು ಒಂದು ಸ್ವಲ್ಪ ತೊಳೆದ್ರಾಯ್ತು ಅಂತೇಳಿ ಅಲ್ಲೇ ಸೈಡ್ ಕುಂತು ತೊಳ್ಯಾಕತ್ತೀನಿ ನೋಡ್ರಿ. ಕುಂತು ತೊಳ್ಯಾಕೂ ಗಾವಿಲ್ಲ, ಆದರೂ ಸ್ವಲ್ಪ ಸಣ್ಣ ಸಣ್ಣ ಅಲ್ಲೇ ತೊಳೆದ್ರಾತು ಅಂತಂದು ತೊಳೆಯಕಂತೀನಿ. ಇನ್ನೂ ಒಳಗೆ ಸತ್ಯಕ್ಕೆ ಹೋಗಿಲ್ಲ ನಾನು, ಅಲ್ಲೇ ಮೆಟ್ಲವರೆಗೂ ಹೋಗಿ ಬಂದೆ ಗಟ್ಟಿವರೆಗೂ. ಸೊ ಬಟ್ಟೆ ಎಲ್ಲ ತೊಳೆದಕ್ಕೆ ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಒಳಗೆ ಹೋದ್ರಾತು ಅಂತೇಳಿ. ಏನೇನು ಜಾತ್ರೆ ಮಾಡ್ಕೊಂಡ್ ಬಂದಿರಪ್ಪ?
ಜಾತ್ರೆನೇ ಎತ್ಕೊಂಡ್ ಬಂದೀವಿ ನಾವು, ಮಲ್ಲಯ್ಯನ ಇಲ್ಲಿಗೆ ಎತ್ಕೊಂಡ್ ಬಂದೀವಿ.
ತೋರ್ಸ್ಬೇಕು ಈಗ ಹಂಗಾರೆ.
ನಮ್ಮ ಮನ್ಯಾಗ ಅದಾರ ಮಲ್ಲಯ್ಯ.
ಅದು ಏನೇನು ಎತ್ಕೊಂಡ್ ಬಂದಿರಿ
ಜಲ್ದಿ ಬಂದದಲ್ಲ ನೋಡ್ರಿ ಮಲ್ಲಯ್ಯ ನಡಿ.
ಅದನ್ನ ಮಾಡ್ಕೊಂಡ್ ಬಂದಿರಿ ಚಿನ್ನಿಗೆ. ಇದು ಹಿಂಗ ಇದು?
ಇದು ಫೋನ್ ಒಳಗ ಜೀನ್ಸ್ ಗತೆ ಕಾಣ್ತೈತಿ.
ಇದು ಚಂದ ಐತ್ ನೋಡಿ ಎಲ್ಲದಕ್ಕಿಂತ. ಚಿನ್ನಿದ ಚಂದ, ಚಿನ್ನಿದ ಇದು. ನೋಡ್ರಿ, ನಿನ್ನೆ ಮಲ್ಲಯ್ಯ ಜಾತ್ರೆಗೆ ಹೋಗಿ ಬಂದು ಇಷ್ಟೆಲ್ಲ ಜಾತ್ರೆ ಮಾಡ್ಕೊಂಡ್ ಬಂದಾರ. ಇದ ಚಂದ ಐತಿ.
ನಂದಲ್ಲನ ಮಮ್ಮಿ?
ಇದು ಒಂದ್ ಆತ, ಇವೊಂದು ಪಿಸ್ತೂಲ್ ಆತ. ಹಿಡ್ಕೋರಿ ಮತ್ತ ತೆಗ್ದಿಡ್ರಿ.
ಇಷ್ಟ.
ಇದೊಂದು ಅರ್ವಿ ನಂದು.
ಇದೊಂದು ಗೊಂಬಿ.
50 ರೂಪಾಯಿ ಗೊಂಬಿ.
ಇದು ನೋಡ್ರಿ, ಏನ್ ಚಂದ ಐತಿ ಇದು. ಹಾಂ, ಇದಿಟ್ಟ ತಿರ್ಗ್ಸುದು ಇದು.
ಜೋರ್ ತಿರ್ಗಸ.
ಎಷ್ಟು ರೂಪಾಯಿ ಅರ್ವಿನ?
ಇದು ಗೊಂಬೆ ಯಾರಿಗಿದು? ಚಿನ್ನಿಗಿನ?
ಹಾ, ಅದ 50 ರೂಪಾಯಿ.
ಚಿನ್ನಿ ನಾನೊಂದು ಕೊಡ್ಸೀನಿ ಶಿವಮಂದಿರ ಜಾತ್ರೆಗ.
ಹೌದಾ?
ತಗೊಂಡ್
ಮಮ್ಮಿ, ಇಷ್ಟ ಅದ.
ಮತ್ತೇನ?
100 ರೂಪಾಯಿ ಕೊಟ್ಟ.
ಇಷ್ಟನಾ?
ಏ, 100 ರೂಪಾಯಿ ಕೊಟ್ಟಿನಿ.
ನಿಂದೇನ ತಲೆಗಿದ್ದ ಇನ್ನೊಂದು ಫ್ಯಾನ್.
ನಂದು ಟೆಪ್ಪಿಗೆ ಐತಿ ಅವು.
ಇದು
ಚಂದ ಕಮ್ಮಿ ಐತಿ ಇದು ನಮ್ದು ಚಂದ ಐತಿ.
ಇದು ಇಲ್ಲಿ ಕೇಳ್ರಿ.
ಇದು ನೋಡು, ಒಳಗೂ ಕೆತ್ತಿದವು ನೋಡಿಲ್ಲ, ಏನ್ ಕಡ್ಡಿಗೆ ಹತ್ರ ಚಂದ ಕಾಣಲ್ಲ ಇದು.
ಹಳ್ಳಿ ಬಹುದ್ ಗತೆ ಐತಿ, ಹಳ್ಳಿ ಬಹುದ್ ಗತೆ.
ನಮ್ ಚಂದ ಐತಿ.
ಇದು 30.
30 ರೂಪಾಯಿ.
ಇದು 50.
ಇದು 50?
ನಾವು ತಗೊಂಡತ್ನೇನ ಇಲ್ಲೇ ಇಲ್ಲ.
ಇದಕ್ಕೆ?
ರಿಕ್ಷಾ ನಾವು ಮಾಮನ್ ಬೈಕ್ ಒಳಗ್ ಹೋಗ್ಯವು.
ಇದು 50.
ಏಟನ?
ಇದಕ್ಕ 50, ಇದಕ್ಕ ಇದಕ್ಕ 20.
ಗನ್ನಿಗೆ ಎಷ್ಟು?
ಗನ್ನಿಗೆ ಒಂದ್ 5 ರೂಪಾಯಿ.
ಇದು ನೋಡ್ರಿ.
ಗನ್ನಿಗೆ 5, ಗನ್ನಿಗೆ 5.
ಗನ್ನಿಗೆ 5 ರೂಪಾಯ? ಓಯ್, ಬರೀ ಇದು.
20 ಇದಕ್ಕ.
ಏ, ಫ್ಯಾನದ ಗಾಳಿ ಬರ್ತೈತಿ ಮಾರಿಗೆ.
20.
ಸೆಕಿ ಸೆಕಿ ಹಿಂಗ ಗಾಳಿ ಹೊಡ್ಕೊರಿ.
ರೇಟ್ 50.
ಮೇಕಪ್ ಮಾಡ್ಕೊಂಡ ಹಿಂಗ ಗಾಳಿ ಹಾಕ್ಸ್ಕೊರಿ.
50.
ಇದು 50 ರುಪೀಸ್. ಇದು 50 ರುಪೀಸ್. ಇದು ಎಷ್ಟು? 20 ರೂಪಾಯಿ.
ಇದಕ್ಕ 20, ಇದಕ್ಕ 20, ಇದಕ್ಕ 50. ಹಾ.
ಇದು
ಮಮ್ಮಿ ಆಕಿ ರಾಂಗ್ ಅನ್ನತ್ತಲ್ಲ.
ಆಯ್ತಾ ನೋಡ್ರಿ, ಇಷ್ಟು ಜಾತ್ರೆ ಮಾಡ್ಕೊಂಬಂದ್ರ ಮಲ್ಲನ್ ಜಾತ್ರೆಗೆ ಹೋಗಿ.
ಅವ್ರಿಗೆ ಕೊಟ್ಟಿದ್ದ ನಾವು 20 ರೂಪಾಯಿ ಅವ್ರಿಗೆ ಮಾಡ್ಕೊಂಡ್ ಬರ್ತಿದ್ವಿ ನಾವು.
ಅವ್ರು ಹೇಳಿದ್ದು 50 ರುಪೀಸ್, ಕೊಟ್ಟಿದ್ದ ಹೇಳ್ಬೇಕು. ಅವ್ರು ಹೇಳಿದ್ದನ್ನು ಹೇಳ್ಬೇಕು, ಇಷ್ಟು ಹೇಳಿದ್ರು ಇಷ್ಟು ಕೊಟ್ಟಿವಿ ಅಂತ ಹೇಳಿ. ಬಾರಿ ಮಾಡ್ಕೊಂಬಂದ್ರ.
120 ಅಂದಿರು, ನಾವು 50 ಮಾಡ್ಕೊಂಡ್ ಬಂದ್ವಿ.
ಮತ್ತೆ ಹಂಗ ಮಾಡ್ಬೇಕು ಬಾರ್ಗಿನು.
ಯಾರು ನೀವು?
ಸೊ ಈಗ ನೋಡ್ರಿ, ನಾಷ್ಟ ಮಾಡಕ್ಕಂತಾನೆ. ಎಲ್ಲರದ್ದು ನಾಷ್ಟ ಆಗೈತಿ. ಸೊ ನಂದು ಒಬ್ಬಾಕಿದ ಇಲ್ಲ. ಹಾಸ್ಪಿಟಲ್ದ ಬಂದು ಸ್ನಾನ ಎಲ್ಲ ಮಾಡ್ಕೊಂಡು ನಾಷ್ಟ ಮಾಡ್ತಲೇ ಲೇಟ್ ಆಯಿತು. ಸೊ ಅಲ್ಲೇ ಹಾಸ್ಪಿಟಲ್ದ ಬರುವಾಗ ಗುಳೆ ಗುಡ್ದಾಗ ದೋಸೆ ತೊಗೊಂಬಂದಿದ್ವಿ ನೋಡ್ರಿ, ಎಲ್ಲರಿಗೂ ಒಂದೆರಡು ಎರಡು ದೋಸೆ ಬರುವಂಗೆ. ಸೊ ಬಂದ ಕೂಡಲೇ ಹುಡುಗರು ಕೈ ನೋಡ್ತಾರಲ್ಲ, ಸೊ ಹಾಗಾಗಿ. ಮೊಸರು ಐತೆ ಸುಮಿತ್ರಾ? ಹಾಂ ಸುಮಿತ್ರಾ, ಇದು ಮೊಸರು ಎಲ್ಲೈತಿ? ಸೊ ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡೋದಂದ್ರೆ ಮತ್ತು ವ್ಲಾಗ್ ಭಾಳ ದೊಡ್ಡದಾಗ್ತೈತಿ. ಬಟ್ ಅವನ್ನ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಬಂದಿರೋಂಥ ವ್ಲಾಗ್ ಇದು. ಸೊ ಈ ವ್ಲಾಗ್ ಇಷ್ಟ ಇದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.